ಎಸ್ಸೆಸ್ಸೆಲ್ಸಿ ಫಲಿತಾಂಶದಲ್ಲಿ Chikkaballapur ಜಿಲ್ಲೆ ನಾಲ್ಕು ವರ್ಷಗಳ ಹಿಂದೆ ರಾಜ್ಯದಲ್ಲಿಯೇ ಒಂದನೇ ಸ್ಥಾನವನ್ನ ಗಳಿಸಿ ಸೈ ಎನ್ನಿಸಿಕೊಂಡಿತ್ತು. ಆದರೆ ನಂತರದ ವರ್ಷಗಳಲ್ಲಿ ಕುಸಿಯುತ್ತಾ ಬಂದ ಜಿಲ್ಲೆ ಹದಿನಾಲ್ಕನೇ ಸ್ಥಾನಕ್ಕೆ ತೃಪ್ತಿ ಪಟ್ಟುಕೊಂಡಿತ್ತು. ಸುಮಾರು ಹದಿನೇಳು ಸಾವಿರ ಎಸ್ಸೆಸ್ಸೆಲ್ಸಿ ವಿದ್ಯಾರ್ಥಿಗಳು ಜಿಲ್ಲೆಯಲ್ಲಿ ವ್ಯಾಸಂಗ ಮಾಡ್ತಿದ್ದು, ಪರೀಕ್ಷೆಗಾಗಿ ವಿದ್ಯಾರ್ಥಿಗಳನ್ನ ತಯಾರು ಮಾಡಲು ಜಿಲ್ಲಾಡಳಿತದಿಂದ ಪ್ರತ್ಯೇಕ ಸಭೆಯನ್ನ ನಡೆಸಿದ್ದು, ಈಗಾಗಲೇ ಉತ್ತಮ ಫಲಿತಾಂಶ ಪಡೆಯಲು ನಾನಾ ಕ್ರಮಗಳನ್ನು ಅಳವಡಿಸಿಕೊಳ್ಳಲು ಸೂಚನೆಗಳನ್ನು ನೀಡಲಾಗಿದೆ. ಇದು ಜಿಲ್ಲಾಡಳಿತದ ಕಸರತ್ತಾದರೆ Chikkaballapur ವಿಧಾನಸಭಾ ಕ್ಷೇತ್ರದಲ್ಲಿ ಮಾತ್ರ ಶಾಸಕ ಪ್ರದೀಪ್ ಈಶ್ವರ್ ಅವರೇ ಪ್ರತ್ಯೇಕವಾಗಿ ಮುತುವರ್ಜಿ ವಹಿಸಿ ರಾಜ್ಯದಲ್ಲಿ Chikkaballapur ಟಾಪ್ ಒನ್ ಸ್ಥಾನದಲ್ಲಿರಬೇಕೆಂಬ ಅಭಿಲಾಷೆಯಿಂದ ಸೀರೀಸ್ ಟೆಸ್ಟ್ನಂತಹ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. Chikkaballapur ವಿಧಾನಸಭಾ ಕ್ಷೇತ್ರದಲ್ಲಿ ಹದಿನಾಲ್ಕು Chikkaballapur ತಾಲೂಕು ಹಾಗೂ ಮೂರು ಮಂಚೇನಹಳ್ಳಿ ಸೇರಿ ಒಟ್ಟು ಹದಿನೇಳು ಸರ್ಕಾರಿ ಪ್ರೌಢಶಾಲೆಗಳು, ಅನುದಾನಿತ ಶಾಲೆಗಳು ಒಂಬತ್ತು ಸೇರಿ ಇಪ್ಪತ್ತಾರು ಶಾಲೆಗಳ ಸಾವಿರದ ಐನೂರ ಮೂವತ್ತೆಂಟು ವಿದ್ಯಾರ್ಥಿಗಳು ಈ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ತಿದ್ದಾರೆ. ಪ್ರತಿದಿನ ಟೆಸ್ಟ್ ನಡೆಸುವುದರಿಂದ ನಾವು ಮನೆಗಳಲ್ಲಿ ಓದಲೇಬೇಕು ಎಂಬ ಭಯ ಇಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ನಡೆದ ವಿಷಯವಾರು ಕಲಿಕೆಗೆ ಅಂದು ಸಂಜೆಯೇ ಟೆಸ್ಟ್ ರೂಪದಲ್ಲಿ ನಮ್ಮ ಟ್ಯಾಲೆಂಟ್ ಊರಿಗೆ ಹಚ್ಚಿದಂತಾಗುತ್ತಿದೆ. ಇದರಿಂದ ಎಂಥ ದಡ್ಡನೂ ಕೂಡ ಬೇಗ ವಿಷಯವನ್ನ ಮನನ ಮಾಡಿಕೊಳ್ಳಲು ಅನುಕೂಲವಾಗುತ್ತಿದೆ. ನನಗಂತೂ ಡಿಸ್ಟಿಂಕ್ಷನ್ ಪಡೆಯುವ ಖುಷಿಯಲ್ಲಿದ್ದೇನೆ ಎಂದು ಸರ್ಕಾರಿ ಜೂನಿಯರ್ ಕಾಲೇಜ್ ವಿದ್ಯಾರ್ಥಿ ತಮ್ಮ ಅನಿಸಿಕೆಯನ್ನ ENEWS ಟಿವಿಗೆ ಹಂಚಿಕೊಂಡಿದ್ದಾರೆ.
ಸರ್, ಈ ಥರ ಎಕ್ಸಾಮ್ ಮಾಡೋದ್ರಿಂದ yearly two or three times exam conduct ಮಾಡ್ತಾರೆ ಸರ್. ಆ ಎಕ್ಸಾಮ್ ಟೈಮಲ್ಲಿ ಪ್ರತಿಯೊಬ್ಬ ಸ್ಟೂಡೆಂಟು ಪ್ರತಿಯೊಂದು ಪ್ರತಿಯೊಂದು ಸಬ್ಜೆಕ್ಟಲ್ಲೂ ಪ್ರತಿಯೊಂದು ಚಾಪ್ಟರ್ ಓದಿ ಬರೆಯೋದಕ್ಕಿಂತ ಈ ಥರ ಡೈಲಿ ಟೆಸ್ಟ್ ಮಾಡೋದ್ರಿಂದ ಡೈಲಿ ಒಂದೊಂದು ಸಬ್ಜೆಕ್ಟಲ್ಲಿ ಒಂದೊಂದು ಚಾಪ್ಟರ್ ಮಾತ್ರ ನಮಗೆ ಟೆಸ್ಟ್ ಕೊಡ್ತಾ ಇದ್ದಾರೆ ಸರ್. ಆ ಟೆಸ್ಟಲ್ಲಿ ನಮಗೆ ಒಂದೊಂದು ಚಾಪ್ಟರೇ ಓದ್ಕೊಂಡು ಪ್ರತಿಯೊಂದು ಡೈಲಿ ಒಂದೊಂದು ಚಾಪ್ಟರ್ ಓದ್ಕೊಂಬಂದರೆ ಪ್ರತಿಯೊಂದು ಕ್ವಶನ್ಸ್ಗೂ ಆನ್ಸರ್ ಮಾಡೋ ಕೆಪಾಸಿಟಿ ನಮ್ಮಲ್ಲಿ ಬರ್ತಾಯಿದೆ ಸರ್. ಆ ಆ ಕ್ವಶನ್ ಪೇಪರಲ್ಲಿ ಯಾವ ಕ್ವಶನ್ಸ್ ಯಾವ ರೀತಿ ಫಾರ್ಮೇಷನ್ ಆಗಿರುತ್ತೆ, ಎಕ್ಸಾಮಲ್ಲಿ ಯಾವ ಥರ ಕ್ವಶನ್ಸ್ ಕೊಡ್ಬೋದು, ಈ ಇವತ್ತು ನಾವು ಇಂಥ ಕ್ವಶನ್ ಪೇಪರಲ್ಲಿ ಕ್ವಶನ್ಗೆ ಆನ್ಸರ್ ಮಾಡೋಕ್ಕಾಗಿಲ್ಲ ಅಂದರೆ ಯಾ ಈ ಕ್ವಶನ್ಗೆ ಆನ್ಸರ್ ಏನಂತ ನಾವು ಮನೇಲಿ ಹೋಗಿ ಸರ್ಚ್ ಮಾಡೋದಕ್ಕೆ ನಮಗೆ ಯೂಸ್ಫುಲ್ ಆಗುತ್ತೆ ಸರ್. ಮತ್ತು ನಾವು ಎಕ್ಸಾಮಲ್ಲಿ ಮನೇಲಿ ಎಕ್ಸಾಮ್ ಟೈಮಲ್ಲಿ ಜಸ್ಟ್ ನಾವು ಅದನ್ನು ನೋಡಿಕೊಂಡ್ರೆ ಸಾಕು, ಅದು ನಮಗೆ ಮೈಂಡಲ್ಲಿ ಕುತ್ಕೊಳ್ಳುತ್ತೆ ಸರ್. ಆವಾಗ ನಾವು ಎಕ್ಸಾಮಲ್ಲಿ ಆರಾಮಾಗಿ ಸ್ಕೋರ್ ಮಾಡೋದಕ್ಕೆ ನಮ್ಗೆ ಹೆಲ್ಪ್ ಮಾಡ್ತಾಯಿದೆ ಸರ್. ಸರ್, ನಾನು ಟೆಂತಿಗೆ ಬಂದಾಗಿಂದ M L A test start ಮಾಡಿದಾಗಿಂದ ನಾನು ಪ್ರತಿಯೊಂದು ಚಾಪ್ಟರಲ್ಲೂ ಈ ಯಾವ ಕೇಳಿದ್ರು ನನ್ನ ನಾನು ಆ ಕ್ವಶನ್ಗೆ ಆನ್ಸರ್ ಮಾಡೋ ಕೆಪ ಕೆಪಾಸಿಟಿ ನನ್ನಲ್ಲಿ ಬಂದಿದೆ ಸರ್. ಅದು ಅದರಿಂದ ನಾನು ಆ ಕಾನ್ಫಿಡೆಂಟ್ ಮೇಲೆ ಹೇಳ್ತಾ ಇದ್ದೀನಿ ಸರ್, ಡಿಸ್ಟಿಂಕ್ಷನ್ ಪಾಸ್ ಆಗೋಷ್ಟು ಕೆಪಾಸಿಟಿ ನನ್ನಲ್ಲಿದೆ. ಆ ಟೀಚರ್ಸ್ ಮಾಡಿರೋ ಪಾಠಗಳಿಂದ ಅವರು ಮಾಡಿರೋ ಪಾಠ ನಮಗೆ ತಲೆಯಲ್ಲಿ ಕೂತ್ಕೊಳ್ಳಿದೆ, ಮತ್ತು ಅವ್ರು ಮಾಡಿರೋದನ್ನೇ ನಾವು ಟೆಸ್ಟಲ್ಲೂ ಸಹ ಬರಿತೀವಿ. ಇದರಿಂದ ನಾನು ಡಿಸ್ಟಿಂಕ್ಷನ್ ಬರ್ತೀನಿ ಸರ್.
ಇನ್ನು ಪ್ರತಿದಿನ ನಡೆಸುತ್ತಿರುವ ಟೆಸ್ಟ್ಗಳಿಂದ ಎಲ್ಲ ಸರ್ಕಾರಿ ಶಾಲೆಯ ಮಕ್ಕಳ ಕಲಿಕಾ ಮಟ್ಟ ಹೆಚ್ಚಾಗ್ತಿದೆ, ಅವರ ಜ್ಞಾಪಕ ಶಕ್ತಿ ವೃದ್ಧಿಯಾಗ್ತಿದೆ. ಇದಲ್ಲದೆ ಕಲಿಕೆಯಲ್ಲಿ ಸ್ವಲ್ಪ ಹಿಂದೆ ಇರುವ ಮಕ್ಕಳಿಗೆ ಸಂಜೆ ಏಳು ಗಂಟೆವರೆಗೂ ಶಾಲೆಗಳಲ್ಲೇ ವಿಶೇಷ ತರಬೇತಿಗಳನ್ನು ನಡೆಸಲಾಗ್ತಿದೆ.
ಅವರಿಗೆ ಬೋರ್ ಆಗದಂತಹ ಮೆಥಡ್ನಲ್ಲಿ ಪಾಠ ಪ್ರವಚನಗಳು ನಡೆಯುತ್ತಿವೆ. ಶಾಸಕರ ಉತ್ಸಾಹಕ್ಕೆ ಶಿಕ್ಷಕ ವರ್ಗವೂ ಸಾಥ್ ನೀಡಿದೆ. ಅವರ ಈ ಪ್ರಯತ್ನದಿಂದ ನಮ್ಮ ಶಾಲೆಗಳಿಗೆ ಉತ್ತಮ ಫಲಿತಾಂಶ ಕೂಡ ಸಿಗಲಿದೆ ಎಂದು ಶಿಕ್ಷಕರು ಸಹ ಖುಷಿ ಖುಷಿಯಾಗಿ ಈ ಸೀರೀಸ್ ಅನ್ನು ಸ್ವಾಗತಿಸುತ್ತಿದ್ದಾರೆ ಎಂದು ಬಿಇಒ ಮುನಿ ವೆಂಕಟರಮಣಾಚಾರಿ ಅಭಿಪ್ರಾಯಪಟ್ಟಿದ್ದಾರೆ.
ಸರ್ಕಾರಿ ಶಾಲೆಗಳಲ್ಲಿ ಸಾವಿರದ ನೂರ ಮೂವತ್ತು ಮಕ್ಕಳು ಪರೀಕ್ಷೆ ಬರೀತಾರೆ ಸರ್. ಇದು ಎಮ್ ಎಲ್ ಎ ಸಾಹೇಬರ ಟೆಸ್ಟ್ ಸೀರೀಸ್. ಅಂದರೆ ಪ್ರತಿ ಟೆಸ್ಟ್ ಮೇಲೆ ಇಪ್ಪತ್ತು ಅಂಕದ ಪ್ರಶ್ನೆಗಳನ್ನು ಅವರು ತಯಾರು ಮಾಡಿ ಅದಕ್ಕೆ ಉತ್ತರ ಕೀಲಿಯನ್ನು ತಯಾರು ಮಾಡಿಸಿ ಆ ಪ್ರಶ್ನೆ ಪತ್ರಿಕೆಗಳನ್ನ ಸರಬರಾಜು ಮಾಡ್ತಿದ್ದಾರೆ. ಪ್ರಶ್ನೆ ಪತ್ರಿಕೆ ಕಮ್ ಉತ್ತರ ಪತ್ರಿಕೆ ಒಂದರಲ್ಲೇ ಬರ್ತದೆ. ಹಾಗಾಗಿ ಪ್ರತಿ ಯೂನಿಟನ್ನು ಅಂದರೆ ಪ್ರತಿ ಅಧ್ಯಾಯವನ್ನು ಟೆಸ್ಟ್ ಮಾಡೋದ್ರಿಂದ ಮಕ್ಕಳು ಅಧ್ಯಾಯವನ್ನು ತೆಗೆದು ಓದುವಂಥ ಒಂದು ಹವ್ಯಾಸ ಬಂದಿದೆ ಸರ್. ಈಗ ಕಳೆದ ವರ್ಷ ನಮ್ಮ ತಾಲೂಕು ಎಪ್ಪತ್ತೊಂಬತ್ತು ಶೇಕಡ ಎಪ್ಪತ್ತೊಂಬತ್ತು ಪರ್ಸೆಂಟ್ ತೆಗೆದು ಜಿಲ್ಲೆಯಲ್ಲಿ ಎರಡನೇ ಸ್ಥಾನ ಇದೆ ಸರ್. ಹಾಗಾಗಿ ಈ ವರ್ಷ ಶತಾಯಗತಾಯ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ರಿಸಲ್ಟ್, ಕ್ವಾಂಟಿಟಿ ಕಮ್ ಕ್ವಾಲಿಟಿ ಎರಡೂ ರಿಸಲ್ಟ್ ಬರಬೇಕು ಅಂತಕ್ಕಂಥದ್ದು ನಮ್ಮಗಳೆಲ್ಲ ಗುರಿ ಸರ್.
ಶಾಸಕ ಪ್ರದೀಪ್ ಈಶ್ವರ್ Chikkaballapur ವಿಧಾನಸಭಾ ಕ್ಷೇತ್ರವನ್ನ ಟಾಪ್ ಒನ್ ಸ್ಥಾನದಲ್ಲಿ ನೋಡುವ ಕನಸು ಹೊತ್ತು ತಮ್ಮ ಪರಿಶ್ರಮ ಅಕಾಡೆಮಿಯಿಂದಲೇ ಸರಣಿ ಪರೀಕ್ಷೆಗೆ ತಗುಲುವ ವೆಚ್ಚವನ್ನ ತಾವೇ ಭರಿಸುತ್ತಿದ್ದಾರೆ. ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದ ಅಭಿವೃದ್ಧಿಗೆ ಪಣ ತೊಟ್ಟಿರುವ ಪ್ರದೀಪ್ ಈಶ್ವರ್ ಅವರ ಕನಸು ನನಸಾಗಲಿ ಎಂದು ENEWS TV ಬಯಸುತ್ತದೆ. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.